ಪರಿಸರ ಪಾಠ ಇಪ್ಪತ್ತು, ಹಬ್ಬ ಹರುಷ ಮಕ್ಕಳೇ, ಇದರ ಪ್ರಶ್ನೋತ್ತರಗಳಿಗೆ ಉತ್ತರಿಸುವೆ. ಪ್ರಶ್ನೆ: ಇದು ಏನು? ಇದರಲ್ಲಿ ಎಷ್ಟು ಬಣ್ಣಗಳಿವೆ? ಮಧ್ಯದಲ್ಲಿ ಏನಿದೆ? ಇದು ನಮ್ಮ ರಾಷ್ಟ್ರಧ್ವಜ. ಇದರಲ್ಲಿ ಕೇಸರಿ, ಬಿಳಿ ಮತ್ತು ಹಸಿರು ಮೂರು ಬಣ್ಣಗಳಿವೆ. ಮಧ್ಯದಲ್ಲಿ ಅಶೋಕ ಚಕ್ರವಿದೆ. ಎರಡನೇ ಪ್ರಶ್ನೆ, ನಿನ್ನ ಶಾಲೆಯಲ್ಲಿ ರಾಷ್ಟ್ರಧ್ವಜವನ್ನು ಯಾವ ದಿನಗಳಲ್ಲಿ ಆಚ ಆರಿಸುತ್ತಾರೆ? ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ದಿನ, ಆಗಸ್ಟ್ ಹದಿನೈದು ಸ್ವತಂತ್ರ ದಿನ ಮತ್ತು ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ರಂದು ನಮ್ಮ ಶಾಲೆಯಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸುತ್ತಾರೆ. ಮೂರನೇ ಪ್ರಶ್ನೆ, ನೀನು ಶಾಲೆಯ ಪ್ರಾರ್ಥನೆಯಲ್ಲಿ ಪ್ರತಿನಿತ್ಯ ಹಾಡುವ ಗೀತೆಗಳಾವುವು? ನಾನು ಶಾಲೆಯ ಪ್ರಾರ್ಥನೆಯಲ್ಲಿ ರಾಷ್ಟ್ರಗೀತೆ ಹಾಗೂ ನಾಡಗೀತೆ ಪ್ರತಿನಿತ್ಯ ಹಾಡುವ ಗೀತೆಗಳಾಗಿವೆ. ನಾಲ್ಕನೇ ಪ್ರಶ್ನೆ, ನಮ್ಮ ನಾಡಗೀತೆ ಯಾವುದು? ರಾಷ್ಟ್ರಗೀತೆ ಯಾವುದು? ನಮ್ಮ ನಾಡಗೀತೆ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ರಾಷ್ಟ್ರಗೀತೆ ಜನಗಣಮನ ಅಧಿನಾಯಕ ಜಯ ಹೇ. ಐದನೇ ಪ್ರಶ್ನೆ ಮಕ್ಕಳೇ, ರಾಷ್ಟ್ರಗೀತೆ ನಾಡಗೀತೆ ಹಾಡುವಾಗ ನೀನು ಏಕೆ ನಿಲ್ಲುವೆ? ನಾನು ದೇಶಕ್ಕೆ ಹಾಗೂ ನಾಡಿಗೆ ಗೌರವ ಸಲ್ಲಿ ಸಲ್ಲಿಸುವುದಕ್ಕೋಸ್ಕರ ಎದ್ದು ನಿಲ್ಲುವೆ. ರಾಷ್ಟ್ರಮುದ್ರೆಯನ್ನು ನೀನು ಎಲ್ಲೆಲ್ಲಿ ನೋಡಿರುವೆ? ಇಲ್ಲಿ ಬರೆ. ನೋಟಿನ ಮೇಲೆ, ಸರಕಾರಿ ಕಚೇರಿಗಳಲ್ಲಿ, ಚಿಲ್ಲರೆ ನಾಣ್ಯದಲ್ಲಿ, ನ್ಯಾಯಾಲಯಗಳಲ್ಲಿ, ಪೊಲೀಸ್ ಪೇದೆಯಲ್ಲಿ, ರಾಷ್ಟ್ರೀಯ ಸೇನೆಯಲ್ಲಿ ನೋಡಿರುವೆ. ಮುಂದಿನ ಪ್ರಶ್ನೆ, ನಿನ್ನ ಶಾಲೆಯಲ್ಲಿ ಆಚರಿಸುವ ರಾಷ್ಟ್ರೀಯ ಹಬ್ಬಗಳನ್ನು ದಿನಾಂಕಗಳೊಂದಿಗೆ ಪಟ್ಟಿ ಮಾಡು. ಅವುಗಳಲ್ಲಿ ಒಂದರ ಬಗ್ಗೆ ನಾಲ್ಕು ಸಾಲುಗಳನ್ನು ಬರೆಯಿರಿ. ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆ, ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ, ಅಕ್ಟೋಬರ್ ಎರಡು ಗಾಂಧಿ ಜಯಂತಿ, ನವೆಂಬರ್ ಹದಿನಾಲ್ಕು ನೆಹರು ಜಯಂತಿ ಮಕ್ಕಳ ದಿನಾಚರಣೆ. ಅನೇಕ ರಾಷ್ಟ್ರ ನಾಯಕರ ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯ ದೊರೆತಿದೆ. ಒಗ್ಗಟ್ಟು ಮತ್ತು ಭಾವೈಕ್ಯತೆಯಿಂದ ಈ ಹಬ್ಬ ಆಚರಿಸುತ್ತೇವೆ. ಮುಂದಿನ ಪ್ರಶ್ನೆ ಮಕ್ಕಳೇ, ಈ ಚಿತ್ರದಲ್ಲಿ ಮಕ್ಕಳು ಮಾಡುತ್ತಿರುವ ಕೆಲಸಗಳನ್ನು ಪಟ್ಟಿ ಮಾಡು. ಒಂದು, ಕಾರ್ಯಕ್ರಮಕ್ಕೆ ಎಲ್ಲರನ್ನು ಆಹ್ವಾನಿಸುವುದು, ಆಟೋಟದಲ್ಲಿ ಗೆದ್ದವರಿಗೆ ಬಹುಮಾನಗಳನ್ನು ಸಿದ್ಧಪಡಿಸುವರು, ತಳಿರು ತೋರಣ ಕಟ್ಟುವರು, ಭಾಷಣ ಮಾಡುವುದು, ಭಾವಚಿತ್ರಕ್ಕೆ ಮಾಲೆ ಹಾಕುವುದು. ನಿನ್ನ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಹೇಗೆ ಆಚರಿಸುವರು ಎಂದು ನಾಲ್ಕು ಸಾಲುಗಳಲ್ಲಿ ಬರೆ. ಆ ದಿನ ನೀನೇನು ಮಾಡುವೆ ಎಂಬುದನ್ನು ಬರೆ. ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆಯನ್ನು ಆಚರಿಸುವ ಬಗ್ಗೆ ಚರ್ಚಿಸಿದೆವು. ಗಣ್ಯ ವ್ಯಕ್ತಿಗಳನ್ನು ಆಹ್ವಾನಿಸಿದೆವು. ಶಾಲೆಯನ್ನು ತಳಿರು ತೋರಣಗಳಿಂದ ಸಿಂಗರಿಸಿದೆವು. ಭಾಷಣ ಮಾಡಿದ ಗಣ್ಯರಿಗೆ ಸನ್ಮಾನ ಮಾಡಿದೆವು. ಇಷ್ಟು ಈ ಪ್ರಶ್ನೆಯ ಉತ್ತರಗಳು ಪ್ರಶ್ನೆ ಮಕ್ಕಳೇ.